So welcome back to another video. So Bigg Boss ಕಡೆಯಿಂದ ಮತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ. ಇಲ್ಲಿ ಕಿಚ್ಚ ಸುದೀಪ್ ಎದುರುಗಡೆನೆ ಧ್ರುವಂತ್ ಮತ್ತು ರಜತ್ ಅವರು ಫೈಟಿಂಗ್ ಜೋರಾಗಿ ನಡೀತಾ ಇದೆ.
ಇಷ್ಟು ಕ್ವಶನ್ಸ್ ವೀಕ್ಷಕರಿಂದ ಇದೆ.
ಪ್ರೋಮೋ ಸಖತ್ತಾಗಿದೆ, ಬನ್ನಿ ನೋಡ್ಕೊಳ್ಳೋಣ.
ಧ್ರುವಂತ್ ಅವ್ರೆ, ಮನೆ ಬಿಟ್ಟು ಹೋಗುವಂತದ್ದು ಏನಾಯ್ತು? ನಾವು ಕೆಲವು ಅಲ್ದಿರೋ ಬ್ಲೇಮ್ಸ್ ಗಳನ್ನ ಕಂಟಿನ್ಯೂಸ್ ಆಗಿ ತಗೊಳ್ಬೇಕಾಯ್ತು. ಅದ್ರಲ್ಲಿ ಆಗೋ ಡ್ಯಾಮೇಜ್ ನನಗೆ ಬೇಕಾ ಅಂತ.
ಸರ್, ಡ್ಯಾಮೇಜ್ ಮಾಡ್ಕೊಂತಾರದೆ ಧ್ರುವಂತು.
ಸೊ ಇಲ್ಲಿ ನಾನು ಪ್ರೋಮೋದಲ್ಲಿರೋ ಸಣ್ಣ ತುಣುಕನ್ನು ಅಷ್ಟೇ ಹಾಕಿದ್ದೀನಿ.
ಅಸಭ್ಯವಾಗಿ ಮಾತಾಡೋದು, ಅಸಭ್ಯವಾಗಿ ನಡ್ಕೊಂಡು ತೋರ್ಸೋದು.
ಸೊ Bigg Boss ಮನೆಯಲ್ಲಿ ಒಂಥರ
This is very wrong statement sir.
ನಾನು ಹೇಳ್ತೀನಿ.
ವಿಚಿತ್ರವಾದ ವ್ಯಕ್ತಿ ಅಂದರೆ ಧ್ರುವಂತು. ಹೇಗಂತಂದರೆ ಒಮ್ಮೆ ಒಂಥರ ಇದ್ದರೆ ಇನ್ನೊಮ್ಮೆ ಇನ್ನೊಂದು ಥರ ಇರ್ತಾನೆ. ಆಮೇಲೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಬಿಹೇವ್ ಮಾಡ್ತಾನೆ. ಬಿಗ್ ಬಾಸ್ ಮನೇಲಿ ತುಂಬ ಜನ ಅವನ್ನ ಹೇಟ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಹೆವಿ ನಾಮಿನೇಷನ್ ಇದೆ ಅವ್ರಿಗೆ. ನೀವು ನೋಡಿರ್ಬೋದು ರಕ್ಷಿತಾ ವಿಷಯದಲ್ಲಿ ಮತ್ತು ಜಾನ್ವಿ ಅವರ ವಿಷಯದಲ್ಲಿ ತುಂಬ ಅಂದರೆ ತುಂಬ ಕಾಂಪ್ಲೀಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಧ್ರುವಂತ್ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಮಾತಾಡಬೇಕಾದ್ರೆ ಮಾತುಗಳಾಗಿರ್ಬೋದು. ಸೊ ಇದನ್ನೆಲ್ಲ ನೋಡಿದ್ರೆ ನಿಮ್ಗೆ ಏನು ಅನಿಸುತ್ತೆ? ಕಮೆಂಟ್ ಮಾಡಿ ನೋಡೋಣ ಕಮೆಂಟ್ ಸೆಕ್ಷನಲ್ಲಿ. ಸೊ ಈ ಪ್ರೋಮೋದಲ್ಲಿ ರಜತ್ ಅವರು ಸಖತ್ತಾಗಿ ಖಡಕ್ಕಾಗಿ ಮಾತಾಡಿದ್ದಾರೆ. ಮತ್ತು ರಜತ್ ಅವರು ಅಂತಂದ್ರೆ ಖಡಕ್ಕಾಗಿ ಮಾತಾಡುವ ವ್ಯಕ್ತಿ ಅವರು. ನೇರ ನುಡಿ ಯಾವಾಗಲೂ ಮುಖಕ್ಕೆ ಕೊಡ್ದಂಗೆ ಹೇಳ್ತಾರೆ. ಇಲ್ಲಿ ಧ್ರುವಂತ್ ಏನು ಕಮ್ಮಿ ಅಲ್ಲ, ಧ್ರುವಂತ್ನು ಸೇಮ್ ಕ್ಯಾರೆಕ್ಟರ್, ಯಾರಿಗೂ ಏನು ಕೇರೇ ಮಾಡೋದಿಲ್ಲ. ಸೊ ಇಬ್ಬರು ಅಟಿಟ್ಯೂಡು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಇಬ್ಬರು ವಾಯ್ಸ್ ಆಗಿರ್ಬೋದು, ಟೋನ್ ಆಗಿರ್ಬೋದು, ಆ್ಯಂಗರ್ನೆಸ್ ಆಗಿರ್ಬೋದು, ಇಬ್ಬರದು ಸೇಮ್ ಇದೆ. ಅದು ಹೋಗಿ ಹೋಗಿ ಇವತ್ತು ಕಿಚನ್ ಪಂಚಾಯತಿಯಲ್ಲೇ ಫೈಟಿಂಗ್. ನೋಡೋಣ ಏನಾಗುತ್ತೆ ಅಂತ. ಅಂದಂಗೆ ಈ ಪ್ರೋಮೋದಲ್ಲಿ ಒಂದಿಷ್ಟು ವಿಷಯಗಳಿದೆ, ಬನ್ನಿ ನೋಡ್ತಾ ಮಾತಾಡ್ಕೊಂತ ಹೋಗೋಣ. ಇಲ್ಲಿ ಕಿಚ್ಚ ಸುದೀಪ್ ಸರ್ ಹೇಳ್ತಾರೆ ಒಂದಿಷ್ಟು ಕ್ವಶನ್ಸು ವೀಕ್ಷಕರಿಂದ ಇದೆ ಅಂತ. ಸೊ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಮನೆಗೆ ಪೋಸ್ಟ್ ಬಾಕ್ಸ್ ಬಂದಿದೆ. ಇವಾಗ ಇಲ್ಲಿ ಪೋಸ್ಟ್ಗಳಿರುತ್ತೆ, ಅದನ್ನ ವೀಕ್ಷಕರು ಬರೆದು ಕಳಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ಏನು ಪ್ರಶ್ನೆಗಳಿರುತ್ತೆ ಅದು ತಕ್ಕ ಉತ್ತರಗಳನ್ನು ಕೊಡಬೇಕಾಗುತ್ತೆ. ಇಲ್ಲಿ ಪ್ರತಿ ಸ್ಪರ್ಧಿಗಳಿಗೂ ಇದ್ದೇ ಇರುತ್ತೆ ಪೋಸ್ಟು. ಸೊ ಅಲ್ಲಿರೋ ಸ್ಪರ್ಧಿಗಳು ಯಾವ ಥರ ಉತ್ತರ ಕೊಡ್ತಾರೆ, ಯಾವ ಥರ ರಿಯಾಕ್ಷನ್ ಕೊಡ್ತಾರೆ ಅಂತ ಎಪಿಸೋಡಲ್ಲಿ ಕಂಪ್ಲೀಟ್ ಆಗಿ ನೋಡೋಣ ಇವತ್ತು. ಸೊ ಧ್ರುವಂತ್ ಅವ್ರಿಗೆ ಮನೆ ಬಿಟ್ಟು ಹೋಗುವಂಥದ್ದು ಏನಾಗಿತ್ತು ಅಂತ ಪತ್ರ ಬಂದಿದೆ. ಸೊ ನೀವು ನೋಡಿರ್ಬೋದು, ಆ್ಯಕ್ಚುಲಿ ಧ್ರುವಂತರು ಪ್ರತಿ ಸಲನೂ ಮನೆ ಬಿಟ್ಟು ಹೋಗ್ತೀನಿ, ಮನೆ ಬಿಟ್ಟು ಹೋಗ್ತೀನಿ ಅಂತ ತುಂಬ ಸಲ ಮಾಡಿದ್ದಾರೆ. ಈ ವಾರ ಅಂತೂ ವಿಪರೀತ ಮಾಡಿದ್ದಾರೆ ನಿಜ ಹೇಳ್ಬೇಕಂದ್ರೆ. ಆಮೇಲೆ ಈ ವಾರ ಪೂರ್ತಿಯಾಗಿ ಅದೇ ಮಾತಾಡಿದ್ದಾರೆ. ಆಮೇಲೆ ಗಿಲ್ಲಿ ಜೊತೆನೂ ಅದೇ ಕನ್ವರ್ಸೇಷನ್ ಇತ್ತು, ಹೋಗ್ಬೇಕಾ ಬೇಡವಾ, ಏನು ಮಾಡಬೇಕು ಅಂತ. ಸೊ ಇದನ್ನೆಲ್ಲ ನಾವು ನೋಡಿದೀವಿ. ಮೇ ಬಿ ಇದನ್ನೇ ಇಟ್ಕೊಂಡು ಟಾಪಿಕ್ ಅಂತೂ ಇದ್ದೇ ಇದೆ ಇವತ್ತು. ಬಟ್ ಧ್ರುವಂತ್ ಅವ್ರ ಫೇಸ್ ನೋಡಿದ್ರೆ ನನ್ಗೇನು ಅನ್ಸುತ್ತೆ ಅಂದರೆ, ಬಿಗ್ ಬಾಸ್ ಮನೆ ಬಿಟ್ಟು ಹೋಗೋ ಮನಸ್ಸಿಲ್ಲ ಅವ್ರಿಗೆ, ಬಟ್ ಆ ಬಾಯಲ್ಲಿ ಬರ್ತಿದೆ. ಬಟ್ ಆ ವ್ಯಕ್ತಿನೂ ಈ ಬಿಗ್ ಬಾಸ್ ಮನೇಲಿ ಇದ್ರೆ ಏನಾದರೂ ಒಂದು ವಿಷಯನ ಕ್ರಿಯೇಟ್ ಮಾಡುವಂಥ ವ್ಯಕ್ತಿ, ಹಂಗೆ ಕುತ್ಕೊಳ್ಳುವಂಥ ವ್ಯಕ್ತಿ ಅಂತೂ ಅಲ್ವೇ ಅಲ್ಲ. ಸೊ ಇದ್ರೆ ಚೆನ್ನಾಗೂ ಇರುತ್ತೆ, ಹೋದ್ರೂ ಚೆನ್ನಾಗೂ ಇರುತ್ತೆ ನನ್ನ ಪ್ರಕಾರ. ಬಟ್ ಅವಾಗ ಅವಾಗ ಹೋಗ್ತೀನಿ ಹೋಗ್ತೀನಿ ಅಂದರೆ ತುಂಬ ಇರಿಟೇಟ್ ಆಗುತ್ತೆ ನಿಜ ಹೇಳ್ಬೇಕಂದ್ರೆ. ಸೊ ಲಾಸ್ಟ್ ವೀಕ್ ಕೂಡ ಅವ್ರಿಗೆ ಅವು ಟ್ಯಾಗ್ಗಳನ್ನ ಕೊಟ್ಟಾಗ ಅವರು ನಾನು ಇದು ಹಾಕೋ ಬದಲು ಹೋಗ್ಬೋದು ಅಂತ ಕಿಚ್ಚ ಸುದೀಪ್ಸ್ ಮುಂದೆನೇ ಹೇಳ್ತಾರೆ. ಆವಾಗ ಅವರು ಸರ್ ಏನಂತಾರಂದರೆ, ಇಲ್ಲ ನಿಮ್ಮ ಅದನ್ನೆಲ್ಲ ಕನ್ಸಿಡರ್ ಮಾಡಿಬಿಡಿ ಅನ್ನೋ ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಸೊ ಅದೆಲ್ಲ ಒಂದು ಮಾತು ಹೇಳ್ತಾರೆ, ಅವ್ರಿಗೆ ಒಳ್ಳೆ ಬುದ್ಧಿ ಮಾತು ಹೇಳ್ತಾರೆ. ಸೊ ಅಲ್ಲಿ ಕಿಚ್ಚ ಸುದೀಪ್ ಸರ್ ಹೇಳಿರೋ ಮಾತನ್ನ ಕನ್ಸಿಡರ್ ಮಾಡ್ಕೊಳ್ಳಾರ್ದೆ ಬರೀ ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಅದು ಸರಿ ಇಲ್ಲ, ಅದಕ್ಕೆ ಏನು ಉತ್ತರ ಕೊಡ್ತಾರೆ ನೋಡೋಣ. ಸೊ ಇಲ್ಲಿ ಧ್ರುವಂತ್ ಅವ್ರು ಏನಂತಾರೆ, ಅಲ್ಲದೆ ಇರೋ ಬ್ಲೇಮ್ಸ್ಗಳನ್ನು ಕಂಟಿನ್ಯೂಸ್ ಆಗಿ ತಗೋಬೇಕಾಗಿದೆ ಅಂತ. ಸೊ ನೀವು ಇಲ್ಲಿ ತುಂಬ ಜನನ ನೋಡಿರ್ಬೋದು, ಸ್ಪರ್ಧಿಗಳು ಒಬ್ಬರ ಮೇಲೆ ಒಬ್ರು ಬ್ಲೇಮ್ ಮಾಡ್ತಾನೆ ಇದ್ದಾರೆ. ಯಾರು ಇಲ್ಲಿ ಯಾರನ್ನೂ ಬ್ಲೇಮ್ ಮಾಡಲಾರ್ದೆ ಅಂತೂ ಸುಮ್ಮನೆ ಇಲ್ಲ, ಅದು ತಗೊಳ್ಳೇಬೇಕಾಗುತ್ತೆ. ಒಂದು ಮನೇಲಿ ಒಬ್ರು ಇದಾರಂದ್ರೆ ಇನ್ನೊಬ್ರು ಇದಾರಂದ್ರೆ ನಾವು ಅದನ್ನು ತಗೊಳ್ಳೇಬೇಕಾಗುತ್ತಲ್ವಾ. ಸೊ ನೀವು ಮಾಡ್ತೀರಾ ಅನ್ಬೇಕು, ಅವರು ಮಾಡ್ತಾನೆ ಇರ್ತಾರೆ, ಅದನ್ನು ತಗೋಬೇಕು. ಸೊ ಬಟ್ ಇಲ್ಲಿ ಧ್ರುವಂತ್ ಅಂತ ಬಂದಾಗ ಹೋದ ವಾರ ಸ್ಪರ್ಧಿಗಳು ಕೊಟ್ಟಿರೋದಂತ್ರಲ್ಲಿ ರೀಸನ್ಗಳಿಲ್ಲ ಅಂತೇನಿಲ್ಲ, ವ್ಯಾಲಿಡ್ ಪಾಯಿಂಟ್ಗಳು ಕೂಡ ಇದ್ದಾವೆ. ಆಮೇಲೆ ಹೋದ ವಾರ ಎನಿಮಲ್ಗಳೆಲ್ಲ ಟ್ಯಾಗ್ಗಳು ಹಾಕಿದ್ರಲ್ವಾ, ಅವು ಕೊಟ್ಟ ಕಾರಣಗಳು ನಿಜ ಅನಿಸ್ತು ನನಗೂ. ಸೊ ಈಗ ಧ್ರುವಂತವರು ಒಬ್ಬರ ಜೊತೆ ಇದ್ದಾರಂದ್ರೆ ಅವ್ರ ಜೊತೆ ಇರ್ತಾರೆ. ಅವ್ರ ಹತ್ರ ಅದು ಏನಾದರೂ ಸರಿ ಬರಲಿಲ್ಲ ಅಂದರೆ ಬೇರೆಯವ್ರ ಹತ್ರ ಹೋಗ್ತಾರೆ. ಬೇರೆಯವ್ರ ಹತ್ರ ಹೋಗಿ ಅವ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ವಿಚಾರನ ಅವ್ರಿಗೆ ಹೇಳ್ತಾರೆ. ಸೊ ಇದನ್ನು ನೀವು ನೋಡಿರ್ಬೋದು ಲೈವಲ್ಲಿ ಮತ್ತು ಎಪಿಸೋಡ್ಗಳಲ್ಲಿ. ಸೊ ಇವ್ರಿಗೆ ಹೇಗಿರ್ಬೇಕಂದ್ರೆ ಮಲ್ಲಮ್ಮ ಅಂತಾರೆ, ಇವ್ರ ಜೊತೆ ಆರಾಮಾಗಿ ಇವರೇ ಸರಿ ಅನ್ಕೊಂತ ಇವ್ರ ಜೋಡಿ ಸುಮ್ಮನೆ ಇದ್ದು ಬಿಡಬೇಕು. ಆ ಥರ ವ್ಯಕ್ತಿ ಬೇಕು ಇವ್ರಿಗೆ. ಒಂದ್ಸಲ ಉತ್ತಮ ಬಂದಾಗ ಎಷ್ಟು ಹತ್ರ ನೋಡಿದ್ರಲ್ಲ. ಸೊ ಇಲ್ಲಿ ಒಬ್ಬರು ಕಂಟೆಸ್ಟೆಂಟ್ ಹೇಳಿದ್ದಾರೆ, ಅವ್ರ ಪರ್ಸ್ನಲ್ ಲೈಫ್ ಅವ್ರಿಗೆ ತುಂಬಾ ಎಫೆಕ್ಟ್ ಆಗಿದೆ ಅವ್ರಿಗೆ, ಅದಕ್ಕಾಗಿ ಆ ಥರ ಹೈಪ್ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದರಲ್ಲಿ ಆಗೋ ಡ್ಯಾಮೇಜ್ ನಂಗೆ ಬೇಕಾ ಅಂತ ಹೇಳ್ತಿದ್ದಾರೆ ಧ್ರುವಂತ್ ಅವರು. ಸೊ ಬಿಗ್ ಬಾಸ್ ಮನೆಗೆ ಬರೋದೇ ತುಂಬ ಜನ ಒಂದು ಚಲೋ ನೇಮ್ನ ಮಾಡ್ಕೊಂಡು ಹೋಗ್ಬೇಕು ಅಂತ. ಬಟ್ ಇಲ್ಲಿ ಬಂದ ಮೇಲೂ ಈ ಥರ ಕೆಟ್ಟ ಹೆಸರು ತಗೊಂಡು ಹೊರಗಡೆ ಹೋಗೋದು ಎಷ್ಟು ಮಟ್ಟಿಗೆ ಸರಿ ಅಂತ ಅವರು ತಮ್ಮನ್ನು ತಾವು ಪ್ರಶ್ನೆ ಮಾಡಿಕೊಂಡು ಅದಕ್ಕೆ ನಾನು ಮನೆ ಬಿಟ್ಟು ಹೋಗಬೇಕು ಅಂತ ಅವ್ರು ನಿರ್ಧಾರ ತಗೊಂಡಿರೋದು. ಆಮೇಲೆ ತುಂಬ ಜನದ ಬಗ್ಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಹೇಳೋದು, ಇವ್ರದ್ದು ಬಗ್ಗೆ ಅವ್ರ ಬಗ್ಗೆ ಹೇಳೋದು, ಆಮೇಲೆ ಅವರು ಸರಿ ಇಲ್ಲ, ಅವ್ರು ಫೇಕು, ಅವ್ರ ಬಗ್ಗೆ ನಾನು ಪ್ರೂವ್ ಮಾಡ್ತೀನಿ ಅಂದಿದ್ದೇ ತುಂಬ ಜಾಸ್ತಿ ಧ್ರುವಂತವರು. ತುಂಬ ಈ ಥರನೇ ಮಾಡ್ಕೊಂಡು ಬಂದಿರೋದು ನಾವು ನೋಡಿದ್ವಿ. ಸೊ ನಿಮ್ಮ ಪ್ರಕಾರ ಇದು ಎಲ್ಲ ಬ್ಲೇಮ್ ಅಲ್ವಾ? ಸೊ ನೀವು ಅವ್ರಿಗೆ ಇಂಡೈರೆಕ್ಟಾಗಿ ಬ್ಲೇಮ್ ಮಾಡ್ತಾನೇ ಇದ್ದೀರಲ್ವಾ? ಸೊ ಅವರು ನಿಮಗೆ ಡೈರೆಕ್ಟಾಗಿ ಕೊಟ್ಟರೆ ತಪ್ಪು, ನೀವು ಇಂಡೈರೆಕ್ಟಾಗಿ ಅದನ್ನು ಕೊಟ್ಟರೆ, ಸಮ್ ಟೈಮ್ ನೀವು ಡೈರೆಕ್ಟಾಗಿ ಕೊಟ್ಟಿದ್ದೀರಾ ಎಲ್ಲೋ ವಿಷಯದಲ್ಲಿ, ರಕ್ಷಿತಾ ವಿಷಯದಲ್ಲಿ ಅಂತೂ ತುಂಬಾ ಕೊಟ್ಟಿದ್ದೀರಾ ನಿಜ ಹೇಳ್ಬೇಕಂತಂದರೆ. ಸೊ ನಿಮ್ಗೆ ಏನು ಅನ್ಸುತ್ತೆ ಗೈಸ್? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ನೋಡೋಣ. ಇಲ್ಲಿ ರಜತ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಡ್ಯಾಮೇಜ್ ಮಾಡ್ಕೊತಾ ಇರೋದು ಧ್ರುವಂತ್ ಅಂತ. ನಿಜ ನನಗೂ ಹಂಗೆ ಅನಿಸಿದೆ, ಧ್ರುವಂತ್ ಅವರು ತಮ್ಮನ್ನು ತಾವೇ ಡ್ಯಾಮೇಜ್ ಮಾಡ್ಕೊತಾ ಇರೋದು. ಸ್ವಲ್ಪ ಅವ್ರ ಇದು ಬಿಹೇವಿಯರಲ್ಲಿ ಅವ್ರ ಮಾತಿನಲ್ಲಿ ಸ್ವಲ್ಪ ಕಂಟ್ರೋಲ್ ತೊಗೊಂಡ್ರೆ ಅವ್ರು ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಗ್ತಾರೆ. ಆಮೇಲೆ ಅವರು ತುಂಬ ಡಾಮಿನೇಟ್ ಮಾಡೋದಕ್ಕೆ ನೋಡ್ತಾರೆ. ಆಮೇಲೆ ಯಾರಾದರೂ ಒಬ್ರ ಜೋಡಿ ಇದ್ದರೆ ಅವ್ರ ಜೋಡಿ ಕರೆಕ್ಟಾಗಿ ಇರೋದಕ್ಕೆ ನಿಯತ್ತಾಗಿರೋದಿಲ್ಲ ಅವರು. ಸೊ ಅದು ಅವ್ರ ಪ್ರಾಬ್ಲಮ್ ಆಗುತ್ತೆ. ಒಂದು ಸ್ವಲ್ಪ ವಿಷಯಗಳಲ್ಲಿ ತುಂಬ ಓವರ್ ಆಯಿತು ಅವರು. ರಾಶಿಕಾ ವಿಷಯದಲ್ಲಿ, ರಕ್ಷಿತಾ ವಿಷಯದಲ್ಲಿ, ಸ್ಪಂದನಾ ವಿಷಯದಲ್ಲಿ, ಅಶ್ವಿನಿ ಮೇಡಮ್ ವಿಷಯದಲ್ಲಿ, ಮತ್ತು ಜಾನ್ವಿ ಮೇಡಮ್ ವಿಷಯದಲ್ಲಿ ಅವ್ರ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಆ ಥರ ಡ್ಯಾನ್ಸ್ ಮಾಡ್ಕೊತ ಹಿಡಿದಾಗಿರ್ಬೋದು, ಸೊ ಕಳಪೆ ಟೈಮಲ್ಲಿ ಅವ್ರು ಮಾಡಿರೋ ರೀತಿ ಆಗಿರ್ಬೋದು, ಸೊ ಅವರೆಲ್ಲ ಬ್ಯಾಡ್ ಸಿಂಬಲ್ಗಳನ್ನ ತೋರಿಸಿರೋದಾಗಿರ್ಬೋದು, ತುಂಬಾ ಇದೆ ಹೇಳ್ಬೇಕಂದ್ರೆ ಅದು ಜಾಸ್ತಿ ಹೈಲೈಟ್ ಆಗಿಲ್ಲ ಅಷ್ಟೇ. ಇಲ್ಲಿ ರಜತ್ ಅವ್ರು ನಾನು ನೇರವಾಗಿ ಮಾತಾಡ್ತೀನಿ ತಡ್ಕೋ ಇವಾಗ, ಕರೆಕ್ಟ್. ರಜತ್ ಅವ್ರು ನೇರವಾಗಿ ಮಾತಾಡಕ್ಕೆ ನಿಂತ್ರೆ ಯಾರನ್ನು ನೋಡಂಗಿಲ್ಲ ಅವರು. ಇಲ್ಲಿ ಧ್ರುವಂತ್ ಅವರು ಕೂಡ ನೀನು ತಡ್ಕೊ, ನೀನು ನನ್ನ ಜೋಡಿ ಮಾತಾಡಕ್ಕೆ ಬರಬೇಡ ಇದೆಲ್ಲ ಅಂತ ಹೇಳ್ತಿದ್ದಾರೆ. ಏನಾದರೂ ಧ್ರುವಂತ್ ಮುಂದಿನ ವಾರ ಇದ್ರೆ ರಜತಿಗೆ ಧ್ರುವಂತಿಗೆ ಪಕ್ಕಾ ಫೈಟು. ಇಲ್ಲಿ ಧ್ರುವಂತರು ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿ ಇರು ಅಂತ ರಜತ್ ಅವ್ರಿಗೆ ವಾರ್ನ್ ಮಾಡ್ತಿದ್ದಾರೆ. ಹೋಗಿ ಹೋಗಿ ರಜತ್ಗೆ ಮಾಡ್ತಿದ್ದಾರೆ. ಸಖತ್ತಾಗಿದೆ, ನೋಡೋಣ. ನಿಜ ಹೇಳ್ಬೇಕಂದ್ರೆ ಧ್ರುವಂತಿಗೂ ತುಂಬಾನೇ ಬೇಕು, ತುಂಬ ಬದಲಾವಣೆ ಬೇಕು. ಇದು ಬಿಗ್ ಬಾಸ್ ಅಂತಲ್ಲ, ರಿಯಲ್ ಲೈಫಲ್ಲಿ ಅವರು ಚೇಂಜಸ್ ಮಾಡ್ಕೊಂಡ್ರೆ ಅವ್ರಿಗೆ ಒಳ್ಳೇದು. ಈ ಬಿಗ್ ಬಾಸ್ ಮನೇಲಿ ಏನು ಬಿಡು, ಭಾಳ ಆದರೆ 100-120 ದಿನ ಇದ್ದು ಹೋಗ್ಬೋದು. ಆದರೆ ರಿಯಲ್ ಲೈಫಲ್ಲಿನೂ ಇದೇ ಥರ ಇದ್ದರೆ ಅವ್ರ ಜೀವನಕ್ಕೂ ತುಂಬ ಕಷ್ಟ ಆಗುತ್ತೆ. ಸೊ ನೋಡೋಣ, ಪೂರ್ತಿ ಎಪಿಸೋಡ್ ನೋಡಿದ ಮೇಲೆ ಏನಾಗಿದೆ ಏನು ಅಂತ ನೋಡಬೇಕು. ಬಟ್ ಅಲ್ಲಿ ಕಿಚ್ಚ ಸರ್ ರಿಯಾಕ್ಷನ್ ನೋಡಿದರೆ ನನಗೆ ನಗು ಬಂತು, ಯಾಕಂದರೆ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಅವ್ರ ಮುಂದೆ ಈ ಥರ ಜಗಳ ಮಾಡ್ತಾ ಇರೋದು. ನೋಡೋಣ, ಫುಲ್ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗೋದು ಏನಾಗಿದೆ ಅಂತ. ಸೊ ಈ ಪ್ರೊಮೋ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಮತ್ತೆ ಮುಂದಿನ ವೀಡಿಯೋನಲ್ಲಿ ಸಿಗೋಣ.